Hi friends, welcome back. Welcome to Asha kannadathi vlogs, my YouTube channel. Friends, ನಾನು ಯಾವತ್ತೇ ಶುರು ಮಾಡಿದ್ರೂ ಅಡುಗೆ ಮನೆಯಿಂದಲೇ ಶುರು ಮಾಡೋದು. ಯಾಕೆಂದರೆ ನಾನು ಮೊದಲು ಎದ್ದು ಸ್ವಲ್ಪ ಮುಖ ತೊಳೆದ ನಂತರ ನೆಕ್ಸ್ಟ್ ಬರೋದೇ ನಾನು ಅಡುಗೆ ಮನೆಗೆ. ಯಾಕಂದರೆ ಋತುಂಗೆ ಬೇಗ ಟಿಫನ್ ಆಗಬೇಕು, ಹಾಗಾಗಿ ಅವನಿಗೆ 7:30ಗೆಲ್ಲ ಟಿಫನ್ ರೆಡಿ ಆಗಿರಬೇಕು. ಇವತ್ತು ಮೆಂತ್ಯ ಮತ್ತು ಸಾರಿ ಹೆಸರುಕಾಳು ಹಾಗೆ ಬಾದಾಮಿ ಕಡಲೆಬೀಜ ನೆನೆಸಿದ್ದೆ. ಅವನಿಗೆ ಯೂಶ್ವಲಿ ಬೆಳಗಿನ ಟೈಮ್ ಕೊಡ್ತೀನಲ್ಲ, ಏನಾದರೂ ಒಂದು ಡ್ರೈ ಫ್ರೂಟ್ಸ್ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಇವತ್ತು ವೆಜ್ ಪಲಾವ್ ಮಾಡೋಣ ಅಂತೇಳಿ ಬಟಾಣಿ ನೆನೆಸಿದ್ದೆ. ಹಾಗೆ ರಾತ್ರಿ ಸಾಂಬಾರಿತ್ತು ಅಂತ ಬಿಸಿ ಮಾಡಿಟ್ಟೆ, ಮಧ್ಯಾಹ್ನಕ್ಕೆ ಯೂಸ್ ಆಗುತ್ತೆ ಅಂತ. ನಾವೇನು ರಾತ್ರಿ ಮಾಡಿದ್ರೆ ಸಾಂಬಾರು ಚೆಲ್ಲಕ್ಕೆ ಹೋಗಲ್ಲ, ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ಯೂಸ್ ಆಗುತ್ತೆ. ನಾವು ಯಾವತ್ತೂ ಕೂಡ ಹಾಳು ಮಾಡೋದೆಲ್ಲ ಮಾಡಲ್ಲ, ಒಂದು ದಿವಸ ಯೂಸ್ ಮಾಡ್ತೀವಿ. ಹಾಗೆ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪಿರಲಿಲ್ಲ ಕರೆಕ್ಟಾಗಿ ಬೆಳಗ್ಗೆ ನಾನು ಇನ್ನೇನು ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಕರೆಕ್ಟಾಗಿ ಅವರು ಕೂಡ ಬಂದರು ಅಂದರೆ ತರಕಾರಿ ಮಾರೋರು. ಗೈಸ್, ಬೇಗ ಅಡುಗೆ ಆಯ್ತು, ಟಿಫನ್ ಆಯಿತು, ಪಲಾವು. ಹಾಗೆ ಇವತ್ತು ಅವನಿಗೆ ಸ್ನ್ಯಾಕ್ಸಿಗೆ ದಾಳಿಂಬ್ರೆ ಹಣ್ಣು ಇಟ್ಟಿದ್ದೀನಿ. ಅವನು ಹಣ್ಣು ಸಾಮಾನ್ಯವಾಗಿ ತಿನ್ನಲ್ಲ, ಆದರೆ ಕ್ಲಾಸಲ್ಲಿ ಬಿಸ್ಕೆಟ್ಸ್ ಎಲ್ಲ ಕೊಡೋಂಗಿಲ್ಲ, ಜಾಸ್ತಿ ಅದೇ ರೂಢಿ ಮಾಡಿದ್ರೆ ಬೈತಾರೆ ನಮಗೇನೆ, ನೀವೇ ಹೇಳ್ತೀರಾ, ನೀವೇ ಈ ಥರ ಮಾಡ್ತೀರಾ ಅಂತ.
ಲೇಟ್ ಆಯಿತು, ಬಾ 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 ಜಲ್ದಿ ಬಟ್ಟೆ ಹಾಕಿ ಬಾ.
ಅದಕ್ಕೆ ಅವನಿಗೆ ಇವತ್ತು ದಾಳಿಂಬ್ರೆ ಹಣ್ಣು ಕುಯ್ದಿಟ್ಟಿದ್ದೀನಿ. ಹಾಗೆ ಟಿಫನ್ ಎಲ್ಲ ಆಯಿತು. ಇವಾಗ ನಾನು ಕಿಚನ್ನ ಅವನು ಎಲ್ಲ ಕಳಿಸಿ ಆಯಿತು. ಋತುನು ಕೂಡ ತಿಂಡಿ ತಿನಿಸು ಒಂದೆಲ್ಲ ಕ್ಲೀನ್ ಒಂದೆಲ್ಲ ಆದಮೇಲೆ, ಅವ್ನು ಕಳಿಸಾದ್ಮೇಲೆ ನಾನು ಎಲ್ಲ ಪಾತ್ರೆ ಎಲ್ಲ ಒಂದು ಕಡೆ ಸ್ಟೋರ್ ಮಾಡ್ತೀನಿ. ಒಂದು ದಿವಸಕ್ಕೆ ನಾನು ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಅಷ್ಟೇ ತೊಳೆಯೋದು, ಒಂದು ಸಲ ಸ್ಟಾಕ್ ಮಾಡಿಬಿಡ್ತೀನಿ. ಕಿಚನ್ನ ಪೂರ್ತಿ ಕ್ಲೀನ್ ಮಾಡಿ ಆಮೇಲೆ ನಾನು ಪಾತ್ರೆ ತೊಳೆಯೋಕೆ ಹೋಗ್ಬಿಡ್ತೀನಿ. ಒಂದು ಸಲ ಬೆಳಗಿನ ಟೈಮು ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ತಿಂಡಿ ಮಾಡಿದ್ದೆಲ್ಲ ಹಿಂದ್ಗಡೆ ಹಾಕ್ಬಿಟ್ಟು ತೊಳ್ಕೊಂಡ್ಬಿಟ್ರೆ ನನಗೆ ಕಂಪ್ಲೀಟ್ ಕೆಲಸ ಆದಂಗೆ ಆಗುತ್ತೆ. ನಾನು ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ಆಮೇಲೆ ನೆಕ್ಸ್ಟ್ ನನ್ನ ಮುಂದಿನ ಕೆಲಸ. ನಾನು ಹಿಂದಿನ ದಿವಸ ತೊಳೆದಿರೋ ಪಾತ್ರೆನೂ ಇವತ್ತು ಜೋಡಿಸ್ಕೊತೀನಿ. ಯಾಕೆಂದರೆ ಸೀದಾ ನಾನು ರ್ಯಾಕಿಗೆ ಹಾಕಲ್ಲ, ಯಾಕಂದರೆ ಸ್ವಲ್ಪ ನೀರು ಇರುತ್ತಲ್ಲ, ಹಾಗಾಗಿ ನಾನು ಸ್ಲ್ಯಾಬ್ ಮೇಲೆ ಹಾಕಿ ಒಂದು ದಿವಸ ಎಲ್ಲ ಬಿಡ್ತೀನಿ. ಅಲ್ಲಿ ಸ್ವಲ್ಪ ನೀರೆಲ್ಲ ಎಳೆದು ಡ್ರೈ ಆದಮೇಲೆ ನಾನು ವಾಟ್ರ್ ಅಂದರೆ ಕಿಚನ್ ರ್ಯಾಕಿಗೆಲ್ಲ ಹಾಕೋಣದು. ಹಾಗೆ ಇವತ್ತು ಬಾಳೆಗೆ ಗೊಬ್ಬರ ಹಾಕಬೇಕು. ನಮ್ಮನೆಯವರು ಎಲ್ಲ ಮಿಕ್ಸ್ ಮಾಡಿ ತೋಟಕ್ಕೆ ತಗೊಂಡೋಗಿ ಇಟ್ಬಿಟ್ಟು ಬರ್ತಾಯಿದ್ದಾರೆ. ಇವತ್ತು ನನ್ನದೇ ಕೆಲಸ, ಫುಲ್ ಡೇ ಬ್ಯುಸಿ ಕೆಲಸ ಇದೆ ಇವತ್ತು. ಬಾಳೆಗೆ ಗೊಬ್ಬರ ಹಾಕಿರಲಿಲ್ಲ ನಾವು, ಸೆಕೆಂಡ್ ಬೆಳೆ ಅಂತೇಳಿ ನೆಗ್ಲೆಕ್ಟ್ ಮಾಡಿದ್ವಿ. ಬಾಳೆಗೇನು ಬೇಡ, ಗೊನೆ ಏನು ಚೆನ್ನಾಗಿ ಬರಲ್ಲ ಅಂತ. ಬಟ್ ಚೆನ್ನಾಗಿ ಬಂದಿದೆ ಗೊನೆ ಎಲ್ಲ. ಹಾಗಾಗಿ ಎಲ್ಲರೂ ಹೇಳಿದ್ರು ಇಲ್ಲ ಹಾಕಿ ಬರುತ್ತೆ ಚೆನ್ನಾಗಿ ಅಂತ, ಇಷ್ಟೊತ್ತಿಗೆಲ್ಲ ಹಾಕಬೇಕಿತ್ತು ಅಂತ. ನಮ್ಮ ಮನೆಯವರು ಸೆಕೆಂಡ್ ಬೆಳೆ ಆಗಿರೋದ್ರಿಂದ ನೆಗ್ಲೆಕ್ಟ್ ಮಾಡಿಬಿಟ್ರು, ಏನು ಬೇಕಿಲ್ಲ ಬಂದಷ್ಟು ಬಂದ್ಕೊಳ್ಳಿ ಅಂತ. ಬಟ್ ಇರೋದ್ರಲ್ಲಿ ಚೆನ್ನಾಗಿ ಬಂತು. ಹಾಗಾಗಿ ಗೊಬ್ಬರ ಹಾಕಿರ್ಲಿವಲ್ಲ, ಆಯುಧ ಪೂಜೆ ಮತ್ತು ದೀಪಾವಳಿಗಾದ್ರೂ ಅಟ್ಲೀಸ್ಟ್ ಸ್ವಲ್ಪ ಚೆನ್ನಾಗಿ ಸಿಗಲಿ ಅಂತ ಹಾಗೆ ಸಾಕಿದ್ದೀವಿ. ನಮ್ಮ ಮನೆಯವರು ಬೈಕಲ್ಲಿ ತೊಗೊಂಡು ಬರ್ತಾಯಿದ್ದಾರೆ ಗೊಬ್ಬರನ. ಅವರು ಇಟ್ಕೊಡೋದೊಂದೇ, ಹಾಕೋದೆಲ್ಲ ನನ್ನ ಜವಾಬ್ದಾರಿ. ಸೊ ಅವ್ರು ಹೇಳಿದ್ದಾರೆ, ಅವ್ರಿಗೆ ಸ್ವಲ್ಪ ಒರಟಾಗಿರೋ ಕೆಲಸಗಳು ಏನೂ ಆಗಲ್ಲ.
ಇವತ್ತು ಫುಲ್ ಡೇ ನನ್ನದೇ ಕೆಲಸ. ಗೊಬ್ಬರ ಇಟ್ಬಿಟ್ಟು ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ. ಸೊ ಎಸ್, ಎಲ್ಲ ಬಕೆಟಿಗೆಲ್ಲ ತುಂಬ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳಿದ್ದಾರೆ ಫುಲ್ ಡೇ ಆಗುತ್ತೆ ಇವತ್ತು ನಿಂತು ಗೊಬ್ಬರ ಹಾಕೋದು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನೋಡೋಣ, ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡ್ದಂಗೆ ಮಧ್ಯಾಹ್ನದೊಳಗಡೆ ಹಾಕಿ ಮುಗಿಸ್ಬೇಕು ಅಂತ ಚಾಲೆಂಜ್ ಮಾಡಿದ್ದೀನಿ. ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಮನ್ಸು ಮಾಡಬೇಕಷ್ಟೇ. ನಾವು ಹಳ್ಳಿ ಹೆಣ್ಮಕ್ಳು ಎಲ್ಲದಕ್ಕೂ ಸಿದ್ಧ ಆಗಿರ್ತೀವಿ. ಹಳ್ಳಿ ಕೆಲಸ ಮಾಡೋದಕ್ಕೂ ಸಿದ್ಧ ಆಗಿರ್ತೀವಿ, ಸಿಟಿಗೆ ಹೋದರೆ ಫ್ಯಾಷನ್ ಮಾಡೋದಕ್ಕೂ ಸಿದ್ಧ ಆಗಿರ್ತೀವಿ. ಬಟ್ ಎಲ್ಲ ವಾತಾವರಣಕ್ಕೂ ಅಡ್ಜಸ್ಟ್ ಆಗ್ತೀವಿ. ನಾವೇನು ಹಿಂಗೆ ಇರಬೇಕು, ಇದೇ ಥರ ಇರಬೇಕು ಅಂತ ಏನು ರೆಸ್ಟ್ರಿಕ್ಷನ್ ಇಟ್ಕೊಂಡಿರಲ್ಲ. ಅದೇ ಸಿಟಿಲಿರೋ ಹೆಣ್ಮಕ್ಳಿಗೆ ನಮ್ಮ ಹಳ್ಳಿಗೆ ಬಂದು ಕೆಲಸ ಮಾಡಿ ಅಂದರೆ ಬಟ್ ಅವ್ರಿಗೆ ಅಡ್ಜಸ್ಟ್ ಆಗೋಕ್ಕೆ ಸಮಯ ಹಿಡಿಯುತ್ತೆ. ಬಟ್ ಕೆಲಸ ಏನೆಲ್ಲಿಂದ ಮಾಡಿದ್ರು, ನಾವು ಹಳ್ಳಿ ಕರ್ಕೊಂಡೋದ್ರೂ ಕೆಲಸ ಮಾಡ್ತೀವಿ, ಹಳ್ಳಿಯಿಂದ ಸಿಟಿ ಕರ್ಕೊಂಡೋದ್ರೂ ಅವ್ರ ಥರನೇ ಮ್ಯಾನೇಜ್ ಮಾಡ್ತೀವಿ. ಸೊ ಎಸ್, ನಿಜವಾಗ್ಲೂ ಹಳ್ಳಿ ಹೆಣ್ಮಕ್ಳಿಗೆ ಒಂಥರ ಪ್ರಾಕ್ಟಿಕಲ್ಲಾಗಿ ಸಖತ್ತು ಅನುಭವ ಆಗಿರುತ್ತೆ. ಯಾಕಂದರೆ ಹೊರಗಡೆ ಹೋದಾಗ ಹಂಗೆ ಇರಬೇಕು, ಇಲ್ಲಿದ್ದಾಗ ಹಿಂಗೆ ಇರಬೇಕು ಅಂತ. ಹಾಗೆ ಸಂತು ಇಂತೂ ಕಷ್ಟಪಟ್ಟು ಒಂದು ನಿಮಿಷನೂ ಕೂರ್ದಂಗೆ ಗೊಬ್ಬರ ಹಾಕಿ ಮುಗಿಸಿದ್ದೀನಿ. ಹಾಗೆ ನುಗ್ಗೆ ನಮ್ಮ ಇದರಲ್ಲೇ ನುಗ್ಗೆ ಮರ ಇದೆ. ನಾನು ನುಗ್ಗೆ ಮರ ಚಿಕ್ಕದಾಗಿ ಒಂದು ಹಾಕಿದ್ದೆ, ಬಟ್ ಚೆನ್ನಾಗಿ ಬಂತು, ದೊಡ್ಡ ಮರ ಆಗಿದೆ. ಈಗ ಆ ಸೊಪ್ಪು ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಹೈಟಲ್ಲಿದೆ ಸೊಪ್ಪು, ಅದು ಹೂವು ಎಲ್ಲ ಇದೆ, ಚೆನ್ನಾಗಿದೆ. ಅಂದರೆ ಹೈಟಲ್ಲಿರೋದ್ರಿಂದ ನಾನು ನೋಡ್ತಾ ಇದ್ದೀನಿ ಯಾರು ಬರ್ಬೋದೇನೋ ಅಂತ. ಬಿಸಿಲಲ್ಲಿ ಒಂದೇ ಉಸಿರಿಗೆ ಗೊಬ್ಬರ ಹಾಕಿದ್ದಕ್ಕೂ ಅದಕ್ಕೂ ನನಗೆ ಸುಸ್ತಾದಂಗೆ ಆಗೋಗ್ಬಿಡ್ತು. ಯಾಕಂದರೆ ಒಂದೇ ಉಸಿರಿಗೆ ಒಂದು ಕ್ಷಣವೂ ಟೈಮ್ ವೇಸ್ಟ್ ಮಾಡಲಿಲ್ಲ. ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಹಸಿರಿಗೆ ತುಂಬ ಚೆನ್ನಾಗಿದೆ. ಈಗ ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಕಿತ್ಕೊಳಕ್ಕಾಗಲಿಲ್ಲ, ಒಂದು ಸ್ವಲ್ಪ ಹೈಟಲ್ಲಿ ಇತ್ತಲ್ಲ, ಏನೂ ಇರಲಿಲ್ಲ ಅಲ್ಲಿ ಕಿತ್ಕೊಳ್ಳೋದು ಕೂಡ. ಹಾಗೆ ಗೊಬ್ಬರ ಹಾಕಿದ ಚೀಲಗಳೆಲ್ಲ ಇತ್ತು, ಮನೆಗೆ ತೊಗೊಂಡೋಗೋಣ ಅಂತ ಎತ್ಕೊಂಡ್ಬರ್ತಾ ಇದ್ದೀನಿ. ಹಾಗೆ ಬಾಳೆ ತೋಟ ಒಂದೇ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೀವಿ, ಇನ್ನೂ ತುಂಬ ಕೆಲಸ ಇದೆ. ಸೊ ಒಬ್ಬರೇ ಮಾಡೋಕ್ಕೆ ಹಿಂಸೆ ಆಗುತ್ತೆ. ನಂಗೆ ಟೈಮ್ ಸಿಕ್ಕಾಗೆಲ್ಲ ಮನೆಯಿಂದ ಬೇಗ ಬೇಗ ಬಂದು ನಾನು ಕೆಲಸ ಮಾಡ್ತಾಯಿದ್ದೀನಿ, ಬಟ್ ಒಬ್ಬರಿಗೆ ಹಿಂಸೆ ಆಗುತ್ತೆ. ಹಾಗೆ ತೋಟಕ್ಕೆ ನೀರು ತಿರುವಿರ್ತೀವಲ್ಲ, ಡ್ರಿಪ್ ಮಾಡಿದ್ರು ಕೂಡ ನಾವು ಅವಾಗವಾಗ ನೋಡ್ತಾನೆ ಇರಬೇಕು. ಯಾಕಂದರೆ ನಾವು ಡ್ರಿಪ್ ಮಾಡಿದ್ರೂ ಮಾಡಿದ್ವಲ್ಲ ಸುಮ್ಮನೆ ಇರೋಂಗಿಲ್ಲ. ಕೆಲವೊಂದು ಮೈಕ್ರೋ ಟ್ಯೂಬ್ಗಳು ಫುಲ್ ಬ್ಲ್ಯಾಕ್ ಆಗೋಗಿರುತ್ತೆ. ನೀರು ಏನಾದ್ರೂ ನೀರೊಳಗಡೆ ಡಸ್ಟ್ ಇದ್ದು ಗಲೀಜಿದ್ದು ಎಲ್ಲ ಬ್ಲ್ಯಾಕ್ ಆಗಿದ್ದರೆ ಗಿಡಗಳಿಗೆ ನೀರೇ ಹೋಗಿರಲ್ಲ. ತೋಟಕ್ಕೆ ನಾವು ಡ್ರಿಪ್ ಮಾಡಿದ್ದೀವಲ್ಲ ಅಂತ ಸುಮ್ಮನೆ ಕೂರಂಗಿಲ್ಲ, ಬಂದು ನೋಡ್ತಾನೇ ಇರಬೇಕು. ನಮ್ಮ ಬಾಳೆಗೆ ಸ್ವಲ್ಪ ರೋಗನೂ ಬಂದಿದೆ, ಅಂದರೆ ಗೊನೆ ಹೊರಡ್ತಾ ಇದೆ, ಆದರೂ ರೋಗನೂ ಬಂದಿದೆ. ನಮಗೆ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ ರೋಗ, ಯಾಕೆಂದರೆ ಫಸ್ಟು ಫ್ರೆಶ್ಶಾಗಿ ಬಿಟ್ಟಾಗ ರೋಗ ಏನಿರಲಿಲ್ಲ, ಸೆಕೆಂಡ್ ಬೆಳೆಗೆ ರೋಗ ಬಂದಿರೋದು. ಎಲೆಗಳೆಲ್ಲ ಕಂದು ಬಣ್ಣಕ್ಕೆ ತಿರ್ಕೊಂಡು ಈ ಥರ ಆಗಿದೆ. ಗೈಸ್ ನೋಡಿ, ಇದೇ ರೋಗ. ನಾವು ಏನೋ ಒಣಗಿದೆ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಫ್ರೆಶ್ಶಾಗಿ ಯಾರು ಬೆಳೆ ಬೆಳೀತೀರಾ ಅವ್ರು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ಥರ ಕಂದು ಬಣ್ಣ ಆಗಿದೆ ಅಂದರೆ ಅದು ಸ್ವಲ್ಪ ರೋಗನೇ. ಇದಕ್ಕೆ ಔಷಧಿ ಇದೆಯಂತೆ, ಅದೇನೋ ಸುಣ್ಣದಲ್ಲಿ ಮಾಡೋ ಅಂಥ ಔಷಧಿ.
ಫ್ರೆಂಡ್ಸ್, ನಾನು ಮನೆ ಹತ್ರ ಬಂದೆ, ಮಳೆ ಶುರುವಾಯಿತು. ಈಗ ಮಳೆನೇ ಅಷ್ಟು ನೆನೆದಿಲ್ಲ, ಬಟ್ ಮಳೆ ಶುರುವಾಯಿತು, ಬೇಗ ಬೇಗ ಬಂದ್ಬಿಟ್ಟೆ.
ಕೆಲಸ ಮಾಡಿದ್ದಕ್ಕೆ ಸುಸ್ತಾಗಲಿಲ್ಲ, ಕೆಲಸ ಸುಸ್ತಾಗಿತ್ತು ಕೆಲಸ ಮಾಡೋದಕ್ಕೆ. ಆದರೆ ಇವಾಗ ಮಳೆ ಬಂತಲ್ಲ, ಆ ಸುಸ್ತೆಲ್ಲ ಹೋಯಿತು. ಮಳೆ ಬೇಕಾಗಿತ್ತು ನಮಗೆ. ಸೊ ಬರ್ತಾ ಇದೆ, ತುಂಬ ಜೋರಾಗಿ ಬರ್ತಿಲ್ಲ, ಸೋನೆಂಗೆ ಬರ್ತಾ ಇದೆ ಒಟ್ಟಿನಲ್ಲಿ. ಹಿಂಗೆ ಕಂಟಿನ್ಯೂ ಆದರೆ ಪರವಾಗಿಲ್ಲ ಇರೋದ್ರಲ್ಲಿ. ಮಳೆ ಬರ್ತಾ ಇದೆ ನೋಡಿ, ಜೋರಾಗಿ ಏನೋ ಶುರುವಾಗಿದೆ, ಬಟ್ ಬರಬೇಕಷ್ಟೇ. ಈಗ ಏನು ಮೋಡಾಗಿದೆ, ಇದೇ ಬಂದರೆ ಸಾಕು, ಸಖತ್ ಮೋಡಾಗೈತೆ. ಹೊಟ್ಟೆ ಹಸುವಾಗಿದೆ ಫುಲ್. ಒಂದು ನಿಮಿಷನೂ ಕುತ್ಕೊಂಡು ನಾನು ಕೆಲಸ ಮಾಡೋದಕ್ಕೂ ಹೊಟ್ಟೆ ಹಸುವಾಗಿದೆ. ಮನೇಲಿದ್ದರೆ ಹೊಟ್ಟೆ ಹಸು ಅಂತ ಅನ್ಸೋದೇ ಇಲ್ಲ, ಬಟ್ ಕೆಲಸ ಮಾಡ್ತಿದ್ರೆ ಅದು ಟೈಮಿಗೆ ಸರಿಯಾಗಿ ಹೊಟ್ಟೆ ಹಸುವಾಗ್ಬಿಡುತ್ತೆ. ಸೊ ಇವಾಗ ಊಟ ಮಾಡ್ತೀನಿ. ಸೊ ಹೆಂಗೆ ಅಂದರೆ ಮಳೆ ಬಂದಿದ್ದು ಹೊಟ್ಟೆ ತುಂಬಿದಷ್ಟು ಖುಷಿ ಆಗೋಯ್ತು. ನಮ್ಮ ಮನೆಯವ್ರು ಕೀ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಕೀ ಹುಡುಕ್ತೇನೆ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಬೆಳಗ್ಗೆ ಪಲಾವ್ ಇತ್ತಲ್ಲ, ಅದನ್ನೇ ಮ್ಯಾನೇಜ್ ಮಾಡೋಣ ಅಂತ ಬಂದೆ. ಸುಸ್ತಾಗಿತ್ತು, ಅಡುಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಆಲೂಗಡ್ಡೆ ಚಿಪ್ಸ್ ಇತ್ತಲ್ಲ, ಅದಕ್ಕೆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೆ. ಬರೀ ಪಲಾವ್ ತಿನ್ನೋಕ್ಕಾಗಲ್ಲ ಅಂತ ಸುಸ್ತಾಗಿರೋದ್ರಿಂದ ಏನೂ ಅಡುಗೆ ಮಾಡೋಕ್ಕಾಗಲಿಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ.
ನಿನ್ನೆ ತಲೆಗೆ ಸ್ನಾನ ಮಾಡಿದ್ದೆ, ಸೊ ಹಾಗಾಗಿ ಇವತ್ತು ಎಣ್ಣೆ ಮಸಾಜ್ ಮಾಡ್ತಾಯಿದ್ದೀನಿ. ವೀಕ್ಲಿ ಅಂದರೆ ವಾರದಲ್ಲಿ ಎರಡೇ ದಿವಸ ಮಾತ್ರ ತಲೆಗೆ ಸ್ನಾನ ಮಾಡೋದು, ಡೈಲಿ ಮಾಡೋಕ್ಕೆ ಹೋಗಲ್ಲ. ಅಂತಂದರೆ ನಂದು ಕರ್ಲಿ ಹೇರು ಏನಾಗುತ್ತೆ ಗೈಸ್ ಗೊತ್ತಾ, ಬಿಟ್ಬಿಟ್ರೆ ಇಷ್ಟು ದಪ್ಪ ಆಗಿಬಿಡುತ್ತೆ. ನನಗೆ ಆ್ಯಕ್ಚುಲಿ ಕರ್ಲಿ ಹೇರ್ ಇಷ್ಟ ಇಲ್ಲ, ನನಗೆ ಸ್ಟ್ರೈಟ್ ಹೇರ್ ತುಂಬ ಇಷ್ಟ. ನೋಡಿ ಗೈಸ್, ನಂದು ಈ ಥರ ಕರ್ಲಿ ಫುಲ್ಲು. ನನಗೆ ಸ್ನಾನ ಮಾಡಿ ಆ ತಲೆಗೆ ಎಣ್ಣೆ ಹಚ್ಚದಲ್ಲೇ ಬಿಟ್ಟು ನೋಡಿದ್ರೆ ಇಷ್ಟು ಅಗ್ಲ ಕಾಣಿಸ್ತಿರುತ್ತೆ. ಎಲ್ಲ ಈ ಹಾವು ಸುತ್ಕೊಂಡಿರ್ತಾವಲ್ಲ ಹಾಗೆ ಎಲ್ಲ ಸುತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಸೊ ನಾನು ಒಂದು ಸಲ ಮಾಡಿಸಿದ್ದೆ ಸ್ಟ್ರೈಟು, ಟೆಂಪ್ರವರಿ ಸ್ಟ್ರೈಟ್ ಮಾತ್ರ. ಸೊ ಅದು ಹೇರ್ ಫಾಲ್ ತುಂಬ ಆಯಿತು. ಸೊ ಆಗ ಆವಾಗಿಂದ ನನಗೆ ಸ್ಟ್ರೈಟ್ ಮಾಡಿಸಿಲ್ಲ. ಸೊ ನಂಗೆ ಆವಾಗ ಸ್ಟ್ರೈಟ್ ಮಾಡಿಸಿದಾಗ ತುಂಬ ಚೆನ್ನಾಗಿತ್ತು ಹೇರು. ಅದು ಮಾಡಿಸಾದ್ಮೇಲೆ ನಂದು ತುಂಬ ಹಾಳಾಗಿದ್ದು ಹೇರು. ಅವ್ರು ಕೆಲವರು ಹೇಳಿದ್ರು ಮೇಂಟೆನೆನ್ಸ್ ಚೆನ್ನಾಗಿ ಮಾಡಬೇಕು, ಹೇರ್ ಸ್ಟ್ರೈಟಿಂಗ್ ಮಾಡಿಸ್ತೀವಿ ಅಂತ ಸುಮ್ಮನೆ ಹೆಂಗೋ ಇದ್ದರೆ ಅದು ಹೇರ್ ಫಾಲ್ ಆಗುತ್ತೆ. ಬಟ್ ಅದು ಮೇಂಟೆನೆನ್ಸು, ಆಯಿಲೆಲ್ಲ ಮಸಾಜ್ ಮಾಡೋದು ಎಲ್ಲ ತುಂಬ ನೀಟಾಗಿ ಮಾಡಬೇಕು, ಆವಾಗಿದ್ದರೆ ಚೆನ್ನಾಗಾಗುತ್ತೆ ಹೇರು ಅಂತ ಹೇಳಿದ್ರು. ನನಗೆ ಅಷ್ಟೊಂದು ಕೇರ್ ತಗೊಳ್ಳೋಷ್ಟು ಟೈಮ್ ಇರಲಿಲ್ಲ, ನಾವು ಯಾಕಂದರೆ ಹಳ್ಳಿ ಕಡೆ ಕೆಲಸ ಮಾಡಬೇಕು. ಸೊ ಹಾಗಾಗಿ ಅಷ್ಟೊಂದು ಇಂಟ್ರೆಸ್ಟು ಕೂಡ ತೋರಿಸ್ಲಿಲ್ಲ. ಸೊ ಇವಾಗ ಅನ್ನಿಸ್ತಿದೆ ನಾನು ಸ್ಟ್ರೈಟ್ ಮಾಡಿಸ್ಬೇಕು ಅಂತ, ಬಟ್ ಎಲ್ಲಿ ಮತ್ತೆ ಕೂದಲು ಉದುರುತ್ತೋ ಅನ್ನೋದೊಂದು ಭಯಕ್ಕೆ ಇದ್ದೀನಿ. ಸೊ ನಾನೇ ಒಂದು ಆನ್ಲೈನ್ ಒಂದು ತರಿಸೋಣ, ಸ್ಟ್ರೈಟ್ನರ್ ತರಿಸ್ಕೊಳ್ಳೋಣ ಅಂತಿದ್ದೀನಿ. ಬಟ್ ಒಂದು ಸ್ಟ್ರೈಟ್ನರ್ ತರಿಸಿದ್ದೆ, ಬಟ್ ಅದು ಸೀರೆಗೆಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಹಾಳು ಮಾಡಿಬಿಟ್ಟೆ. ಅದು ಹೇರಿಗೆ ಸ್ಟ್ರೈಟ್ನಿಂಗ್ ಕೂರೋವಷ್ಟು ಕೆಪಾಸಿಟಿ ಕಳ್ಕೊಂಬಿಟ್ಟಿದೆ ಅದು. ಸೊ ಈಗ ಹೊಸ್ದಾಗಿ ಒಂದು ತರಿಸ್ಬೇಕು. ನೋಡಿ, ನನ್ನ ಕೂದಲು ನೋಡಿಬಿಟ್ರೆ ನೀವೇನಂತೀರೋ ಥರ. ಪ್ಲಸ್ ಹಾಗೆ ಇದು ಕೊಬ್ಬರಿ ಎಣ್ಣೆ ನಾನು ಮನೇಲಿ ಮಿಲ್ ಮಾಡಿಸಿ ಇಟ್ಕೊಂಡಿರೋಂಥದ್ದು. ಸೊ ಜ್ಯೂಸ್ ಬಾಟ್ಲಿ ಖಾಲಿ ಇತ್ತಲ್ಲ, ಹಾಗಾಗಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು, ನಾನು ಇದಕ್ಕೆ ಕರಿಬೇವಿನ ಸೊಪ್ಪು, ಮೆಂತ್ಯ, ಹಾಗೆ ಸುಮಾರು ಐಟಮ್ ಹಾಕಿ ಇದನ್ನು ಸ್ವಲ್ಪ ಬಿಸಿ ಮಾಡಿ, ಅಂದರೆ ಚೆನ್ನಾಗಿ ಕುದಿಸಿ ಸೋಸಿ ದಾಸವಾಳದ ಎಲೆ ಮತ್ತು ಸೊಪ್ಪು ಅದು ಹಾಕಿ ಕುದಿಸಿಟ್ಕೊಂಡಿದ್ದೀನಿ. ಅದು ಹಾಕಿದ್ರೆ ತುಂಬ ಜಾಸ್ತಿ ಮಾಡ್ಕೊಬಾರ್ದು. ಸೊ ಸ್ವಲ್ಪನೇ ಇದರಲ್ಲಿ ಒಂದು ಅರ್ಧ ಅರ್ಧ ಬಾಟ್ಲಿ ಮಾಡಿ ನೀವು ಯೂಸ್ ಮಾಡೋವಷ್ಟು. ತುಂಬ ದಿವಸ ಆದರೆ ಸ್ವಲ್ಪ ಅದು ಸ್ಮೆಲ್ ಬಂದಂಗೆ ಆಗುತ್ತೆ. ಈರುಳ್ಳಿ ಹಾಕಿ ನೋಡಿ, ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ದಿವಸ ಇಡೋಕ್ಕೋಗಲ್ಲ. ನಾನೊಂದು ಇಷ್ಟಿಷ್ಟು ಕಾಯಿಸ್ಕೊಂಡು ಒಂದು ಅರ್ಧ ಬಾಟ್ಲಿಯಷ್ಟು ಕಾಯಿಸ್ಕೊತೀನಿ. ಆ್ಯಕ್ಚುಲಿ ಈರುಳ್ಳಿನ ಯಾವ ಥರದ್ದು ಹಾಕ್ಬೇಕಂದ್ರೆ ತುಂಬ ಚಿಕ್ಕದು ಬರುತ್ತಲ್ಲ, ಆ್ಯಕ್ಚುಲಿ ಬುಡ್ಕೆ ಅಂತ ಹೇಳ್ತಾರೆ. ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ತೋರಿಸ್ತೀನಿ. ನಾನು ಯಾವಾಗಲೂ ಅದನ್ನು ವಿಡಿಯೋ ಮಾಡಿಲ್ಲ. ಅದನ್ನು ಹಾಕಬೇಕು. ಅದು ಹಾಕಿದ್ರೆ ಅಷ್ಟು ಸ್ಮೆಲ್ ಬರೋಲ್ಲ, ತುಂಬ ಚೆನ್ನಾಗಾಗುತ್ತೆ, ತುಂಬ ಸಿಲ್ಕಿ ಸಿಲ್ಕಿ ಥರ ಆಗುತ್ತೆ ಹೇರು. ಆಮೇಲೆ ಡ್ಯಾಂಡ್ರಫ್ ಕೂಡ ಜಾಸ್ತಿ ಉಳಿಯಲ್ಲ. ಓಕೆ ಗೈಸ್, ಇವಾಗ ಋತು ಇನ್ನೇನು ಬರ್ತಾನೆ, ಸಂಜೆ 4:45 ಬಂದುಬಿಡ್ತಾನೆ. ಇನ್ನು ಅವ್ನು ಬಂದರೆ ನಮಗೆ ಕೆಲಸ ಶುರು ಆಗೋದು. ಯಾಕಂದರೆ ಅವನಿಗೆ ಹೋಮ್ವರ್ಕು, ಅವನದು ಏನಾದ್ರು ಅವನಿಗೇನಾದ್ರು ಕೊಟ್ಟು ತಿನ್ನಿಸ್ಬಿಟ್ಟು ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿದ ಮೇಲೆ ಅವನಿಗೆ ಹೋಮ್ವರ್ಕು, ಇನ್ನು ಎಕ್ಸಾಮ್ ಬೇರೆ ನಾಳೆಯಿಂದನೇ ಶುರು ಆಗುತ್ತೆ. ಸೊ ಎಕ್ಸಾಮು ನಾಳೆಯಿಂದ ಶುರುವಾದರೆ ಅವನಿಗೆ ದಸರಾ ಹಬ್ಬ, ಆಯುಧ ಪೂಜೆ ಹಬ್ಬದೊಳಗಡೆ ಮುಗಿಯುತ್ತೆ. ಬಟ್ ನಮ್ಮ ಅಮಾವಾಸ್ಯೆ ಕಳೆದು ಇನ್ನೊಂದು 2 ದಿವಸ ಇರುತ್ತೆ ಎಕ್ಸಾಮ್ ಅವರಿಗೆ.
ಅವನಿಗೆ ಕ್ರಾಫ್ಟ್ ಕೊಟ್ಟಿದ್ದಾರೆ ಮನೇಲೇ ಮಾಡ್ಕೊಂಬರೋದಕ್ಕೆ ಅಂತ. ಸೊ ಓನಾಗಿ ಮಾಡಬೇಕು. ಅವ್ನು ನೋಡಿ ಏನಂತ ಹೇಳ್ತಾನೆ. ಲೆಂತ್ ನೋಡಿ ಸಿಕ್ಸ್ಬೇಕು, ಅಷ್ಟುದ್ದ ಸಿಕ್ಸ್ತಾರಾ?
ಅಷ್ಟು. ಹಾಂ, ಹಾಕ್ತಾ ನೋಡಿ.
ಹಾಂ, ಹಿಂಗೆ. ಹ್ಞೂ, ಕರೆಕ್ಟಾಗಿ ಈ ಕಡೆ ತೋರಿಸು ಹಿಂಗೆ.
ನಾನೇ ಮಾಡಿದ್ದು.
ಹಾಂ ಗೈಸ್, ನಾನೆಲ್ಲ ಕಟ್ ಮಾಡಿ ಕೊಟ್ಟಿದ್ದು, ಇವ್ನು ಪ್ಯಾಚಪ್ ಮಾಡಿರೋದು.
ವಾಸನೆ ಹೊಡಿತಿರೋದಕ್ಕ ಮಾಡೋದು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಅಡುಗೆ ಮಾಡೋಕ್ಕಾಗ್ಬಿಟ್ಟು ಈಗ ಬಂದಾರೆ ಗೈಸ್. ಏನು ಮಾಡ್ತಾರೆ?
ಹ್ಞೂ ತಗೋ, ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು,
ಹಾಂ, ಯಾರು ಮಾಡಿದ್ದಂತ?
ಸುಳ್ಳು ಹೇಳ್ಬಾರ್ದು.
ನಿಜವಾಗ್ಲೂ ನಾನೇ ಮಾಡಿದ್ದಿದ್ದನ್ನ.
ಡವ್ ಮಗ ಏನೋ.
ಹ್ಞೂ, ಡವ್ ಮಗ. ನೀವು ಮಾಡ್ತಿರಲ್ಲ, ಡವ್ ಹೊಡಿತಿರಲ್ಲ, ಇವತ್ತು ಎಗ್ ರೈಸ್ ಮಾಡ್ತೀನಂತ.
ಎಗ್ ರೈಸ್ ಮಾಡ್ತೀನಿ ಅಂತ ಏನೇ ಮಾಡ್ಕೊಟ್ಟಿದ್ದೀವಿ. ಹಾಂ
ಅನ್ನ ಸಾಂಬಾರು ಮಾಡ್ಕೊಂಡ್ರಿ.
ಹಾಂ ಸರಿ, ಅಲ್ಲಿ ಈಗ ನೆಕ್ಸ್ಟು ಇನ್ನು ಬ್ಯಾಕ್ ಸೈಡಿಗೆ ಏನಾರು ಅಂಟಿಸ್ಬೇಕಲ್ಲ.
ಹ್ಞೂ ಹ್ಞೂ, ಸರ್ಕಲ್ ಸರ್ಕಲ್ ಹಾಕೊಂಡು ಕಟ್ ಮಾಡಬೇಕು. ಎಲ್ಲ ಹಾಕ್ತೀನಿ.
ಗೈಸ್, ನಾನು ಕಟ್ ಮಾಡಿಕೊಟ್ಟೆ, ಅವನೆಲ್ಲ ಪ್ಯಾಚ್ ಅಂಟಿಸ್ಕೊಟ್ಟ. ಅವನೇನು ಯಾವುದನ್ನು ಇದು ಮಾಡಲಿಲ್ಲ. ಬಂದು ಇವಾಗ
ವಾಸನೆ ವಾಸನೆ ಹೊಡಿತಾರದು ವಾಸನೆ ವಾಸನೆ.
ಬಿಲ್ಡಪ್ ಬಿಲ್ಡಪ್ ಅಂತಿದ್ದಾನೆ. ಗೈಸ್, ಅವ್ರ ಜೊತೆ ನಾವು ಕೂಡ ಕಲ್ತಂಗಾಯಿತು. ಬಟ್ ಚೆನ್ನಾಗಿ ಬಂತು ಅಂದ್ಕೊಂಡೆ.
ಹ್ಞೂ, ಕಲ್ತಿದ್ದೆ ಅದು. ನಾನು ನನ್ಗೆ ಕಳ್ಸ್ಬಿಟ್ಟೀಗ.
ಫಸ್ಟ್ ಇಲ್ಲಿ ಇಟ್ಕೊಳ್ಳೋ ಅದನ್ನ, ಸರ್ಕಲ್ ಎಷ್ಟಾಗ್ಲ ಅಂತ ಬೇಕು.
ನಂಗೆ ಗೊತ್ತು, ನಂಗೂ ಚೆನ್ನಾಗಿ ಗೊತ್ತು ಎಷ್ಟಾಗುತ್ತೆ ಅಂತ. ಆವಾಗಲೇ ನಾನು ಹೇಳ್ತೀನಿ ನೋಡಿದೆ.
ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ. ಅದನ್ನು ತಗೋ, ಅದನ್ನು ತಗೋ.
ಯಾವ್ದನ್ನ ಇದನ್ನ ಇಷ್ಟು ಸಾಕಾಗುತ್ತಲ್ವ?
ಹಾಂ ಹಾಂ, ಸಾಕು ಸಾಕು.
ನಂಗೆ ಮೊದಲೇ ಆಗುತ್ತೆ ನೀನು ತಪ್ಪು ಮಾಡ್ತೀರಾ ಅಂತ.
ಇವಾಗ ಹೆಂಗಾಗಿದೆ ಅಂದರೆ, ಮಕ್ಕಳ ಜೊತೆ ನಾವು ಸ್ಕೂಲಿಗೆ ಹೋದಷ್ಟೇ ಫೀಲ್ ಆಗ್ತಿದೆ. ಮಕ್ಕಳು ಏನು ಕಲಿತಾರೆ ಅದನ್ನು ಕೂಡ ನಾವು ಕಲಿತಾ ಇದ್ದೀವಿ. ನಮಗೆ UKG LKGಲೆಲ್ಲ ಏನು ಇಂಗ್ಲೀಷ್ ಈ ಥರ ಎಲ್ಲ ಇರಲಿಲ್ಲ. ಸೊ ಇವಾಗಿನ ಏನಿದೆ ಲೆಸನ್ಸ್ ಎಲ್ಲ ಅದನ್ನು ನಾವು ಕೂಡ ಕಲ್ತಂಗೆ ಆಗ್ತಿದೆ. ಸೊ ಋತುಗೆ ಹೇಳ್ಕೊಡ್ಬೇಕಾದ್ರೆ ನಾವು ಎಷ್ಟೊಂದು ಕಲ್ತಿದ್ದೀವಿ. ಈಗ ಋತುಂದು ಹೋಮ್ವರ್ಕ್ ಎಲ್ಲ ಮುಗೀತು, ಹಾಗೆ ಎಕ್ಸಾಮ್ ನಡೀತಿದೆಯಲ್ಲ ಅದಕ್ಕೋಸ್ಕರ. ಈಗ ಊಟ ಆಯಿತು. ನಾಳೆ ದೋಸೆಗೆ ಅಂತೇಳಿ ಬೇಳೆ ನೆನೆಸಿದ್ದೆ, ಹಂಗಾಗಿ ಅಕ್ಕಿ ಬೇಳೆ ಎಲ್ಲನೂ ರುಬ್ಬಣ ಅಂತ ಬಂದೆ. ನಾನು ಆದಷ್ಟು ದೋಸೆ ನೆನೆಸ್ಬೇಕಾದ್ರೆ ಕಾಳುಗಳನ್ನ ತುಂಬ ಹಾಕ್ತೀನಿ, ಏಕೆಂದರೆ ಕಾಳುಗಳು ತಿನ್ನೋದ್ರಿಂದ ಪ್ರೋಟೀನ್ ಸಿಗುತ್ತೆ ಅಂತ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲೆಂತ್ ಆದರೆ ನನಗೂ ಕೂಡ ಎಡಿಟ್ ಮಾಡೋಕ್ಕೆ ಕಷ್ಟ, ಅಪ್ಲೋಡ್ ಮಾಡೋದಕ್ಕೆ ಕಷ್ಟ. ಹಾಗೆ ಹೊಸಬ್ರು ಯಾರು ಕೂಡ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಪ್ಲೀಸ್ ಒಂದು ಸಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you, bye, good night, ಶುಭರಾತ್ರಿ.